ಕನಕದಾಸರು ಕನ್ನಡದ ಪ್ರಸಿದ್ಧ ಕವಿ, ತಾತ್ವಿಕರು ಮತ್ತು ಹರಿದಾಸ ಸಂಪ್ರದಾಯದ ಮಹಾನ್ ಭಕ್ತರು. ಅವರು ಭಕ್ತಿಯ ಮೂಲಕ ಸಾಮಾಜಿಕ ಸಮಾನತೆಯ ಸಂದೇಶವನ್ನು ಸಾರಿದ ಮಹಾನ್ ಸಂತರು. ಅವರ ಮೂಲ ಹೆಸರು ತಿಮ್ಮಪ್ಪ ನಾಯ್ಕ. ಅವರು ಕ್ರಿಸ್ತ ಶಕ 1509ರ ಸುಮಾರಿಗೆ ಶಿಗ್ಗಾವಿ ತಾಲ್ಲೂಕಿನ ಬಾಡ, ಇಂದಿನ ಹಾವೇರಿ ಜಿಲ್ಲೆ, ಎಂಬ ಊರಲ್ಲಿ ಜನಿಸಿದರು. ಅವರು ಒಂದು ಸೈನಿಕ ಕುಟುಂಬದಲ್ಲಿ ಜನಿಸಿದ್ದು, ಬಾಲ್ಯದಿಂದಲೇ ಧೈರ್ಯಶಾಲಿ ಮತ್ತು ಬುದ್ಧಿವಂತರಾಗಿದ್ದರು. ಬಾಲ್ಯದಲ್ಲಿ ಅವರು ಯೋಧರಾಗಿ ಸೇವೆ ಸಲ್ಲಿಸುತ್ತಿದ್ದರು. ಆದರೆ ಒಂದು ಯುದ್ಧದ ಸಂದರ್ಭದಲ್ಲಿ ಅವರಿಗೆ ಆತ್ಮಜ್ಞಾನ ಉಂಟಾಯಿತು. ಅದಾದ ನಂತರ ಅವರು ಲೋಕ ಜೀವನವನ್ನು ತ್ಯಜಿಸಿ ಭಕ್ತಿಯ ಮಾರ್ಗವನ್ನು ಹಿಡಿದರು. ಶ್ರೀ ವ್ಯಾಸರಾಜರು ಅವರ ಗುರುಗಳು. ವ್ಯಾಸರಾಜರು ಅವರಲ್ಲಿ ಭಕ್ತಿ, ಸಾಹಿತ್ಯ ಮತ್ತು ಸಂಗೀತದ ಶಕ್ತಿ ಗುರುತಿಸಿ ಅವರಿಗೆ ಕನಕದಾಸ ಎಂಬ ಹೆಸರನ್ನು ನೀಡಿದರು. ಕನಕದಾಸರು ತಮ್ಮ ಕೀರ್ತನೆಗಳ ಮೂಲಕ ಜನರಿಗೆ ನೈತಿಕತೆ, ಸತ್ಯ ಮತ್ತು ಭಕ್ತಿಯ ಮಹತ್ವವನ್ನು ಸಾರಿದರು. ಅವರು ಸಮಾಜದಲ್ಲಿ ಜಾತಿ ಮತಭೇದಗಳನ್ನು ತೀವ್ರವಾಗಿ ವಿರೋಧಿಸಿದರು. ನೀನೇ ಬಂದು ನಿನಗೆ ನೀನು ಶರಣು ಎಂಬ ಅವರ ಭಾವದ ಮೂಲಕ ಭಗವಂತನ ಶರಣಾಗತಿ ಎಂಬ ಭಕ್ತಿಯ ತತ್ವವನ್ನು ಅವರು ಸಾರಿದರು. ಅವರು ರಚಿಸಿದ ಪ್ರಮುಖ ಕೃತಿಗಳು ಮೋಹನತರಂಗಿಣಿ, ನಳಚರಿತ್ರೆ, ಹರಿಭಕ್ತಿಸಾರ, ರಾಮಧನ್ಯ ಚರಿತ್ರೆ, ಸಾಮಾಜಿಕ ಸಮಾನತೆಯ ಮಹತ್ವದ ಕೃತಿಗಳು, ನಾರಾಯಣಿ ಶತಕ. ಕನಕದಾಸರ ಜೀವನದಲ್ಲಿ ನಡೆದ ಪ್ರಸಿದ್ಧ ಘಟನೆಯೆಂದರೆ ಉಡುಪಿಯ ಕೃಷ್ಣ ದೇವರ ದರ್ಶನ. ಜಾತಿ ಭೇದದಿಂದ ದೇವಾಲಯಕ್ಕೆ ಪ್ರವೇಶ ನಿಷೇಧಿಸಲ್ಪಟ್ಟರೂ ಅವರ ನಿಷ್ಠೆ ನೋಡಿ ದೇವರ ವಿಗ್ರಹವೇ ತಿರುಗಿ ಅವರಿಗೆ ದರ್ಶನ ನೀಡಿದಂತೆ ಪುರಾಣ ಹೇಳುತ್ತದೆ. ಈ ಘಟನೆಯಿಂದ ಕನಕನ ಕಿಂಡಿ ಪ್ರಸಿದ್ಧಿಯಾಯಿತು. ಕನಕದಾಸರು ತಮ್ಮ ಕೃತಿಗಳ ಮೂಲಕ ಎಲ್ಲರಿಗೂ ದೇವರಲ್ಲಿ ಎಲ್ಲರೂ ಸಮಾನರು ಎಂಬ ಬೋಧನೆ ನೀಡಿದರು. ಅವರ ಸಾಹಿತ್ಯವು ಸರಳವಾದ ಭಾಷೆಯಲ್ಲಿ ಆಳವಾದ ಅರ್ಥವನ್ನು ಹೊಂದಿದೆ. ಕನಕದಾಸರು ಕ್ರೈಸ್ತ ಶಕ 1609ರ ಸುಮಾರಿಗೆ ಪರಮಪದ ಪಡೆದರು. ಅವರ ಭಕ್ತಿ, ಕಾವ್ಯ ಮತ್ತು ಸಾಮಾಜಿಕ ಚಿಂತನೆಗಳು ಇಂದು ಸಹ ಜನಮನಗಳಲ್ಲಿ ಜೀವಂತವಾಗಿವೆ. ಅವರು ಕರ್ನಾಟಕದ ಸಾಂಸ್ಕೃತಿಕ ಪರಂಪರೆಯಲ್ಲಿ ಅಚ್ಚಳಿಯದ ಗುರುತು ಬಿಟ್ಟ ಮಹಾನ್ ಕವಿ ಭಕ್ತರು. ದಾಸ ಶ್ರೇಷ್ಠ ಭಕ್ತ ಕನಕದಾಸರು ಇವರನ್ನು ಕರ್ನಾಟಕ ಸಂಗೀತ ಪಿತಾಮಹ ಎಂದು ಸಹ ಕರೆಯುತ್ತಾರೆ. ವಿಡಿಯೋ ವೀಕ್ಷಿಸಿದ ತಮ್ಮ ಅಭಿನಂದನೆಗಳು.